ಕೈ ಮುಗಿದೊಂದು ಮಾತು ಏನು ಕೇಳೋದಪ್ಪ ಅಂತ ಕೇಳಿದ್ರ,
ಯಾರೂ ಧಾರಾವಾಹಿ ನೋಡ್ಬೇಡ್ರಿ. ಹೌದು, ಹಾ ಹೇಳ್ರಿ ಹೇಳ್ರಿ.
ನಾ ಏನು ಹೇಳತ್ತೀನಿ ಕೇಳು. ಎಲ್ಲಾ ನನ್ನ ತಾಯಿ ಬಳಗದವ್ರು ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ.
ಹೌದಾ?
ಒಂದ್ ಸಲ ನಮ್ಮ ತಾಯಿ ತಂದೆ ನಮ್ಮನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ, ಗಂಡನೇ ದೇವ್ರ,
ಹೌದಿಪ್ಪ. ದೇವ್ರ,
ಅತ್ತಿ ಮಾವನೇ ತಾಯಿ ತಂದೆ, ಗಂಡನ ಮನಿನೇ ದೇವಾಲಯ ಅಂತ ತಿಳ್ಕೊಂಡು ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ,
ಹೌದಪ್ಪ ಹೌದು. ತಿಳ್ಕೊಂಡು ಹೌದು,
ಬಡು ಇರ್ಲಿ, ಶ್ರೀಮಂತ ಇರ್ಲಿ,
ಕಡಿಕ್ ಸುಂಬಳಾರ ಸೋರ್ಲೆ ಒಂದು ಇಲ್ರಿ ಗಂಡಂದು.
ಗಂಡ ಬಡು ಇರ್ಲಿ, ಶ್ರೀಮಂತ ಇರ್ಲಿ, ಗಂಡ ಹೆಂಗ ಇದ್ರು ಕೂಡ ಗಂಡನ ಮುಂದೆ ಹಾಕೊಂಡ ಗಂಡನ ಮನಿಯೊಳಗೆ ಚಂದಂಗಿ ಬಾಳೆ ಮಾಡ್ರಿ.
ಹೌದು,
ದಯವಿಟ್ಟು ಯಾರು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಬೇಡ್ರಂತ ನಿಮಗೆ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ನಮ್ಮ ತಾಯಿ ಬಳಗಕ್ಕ ಯಾಕೆ ತವ್ರ ಮನೆಗೆ ಬರಬೇಡತ್ತೀರಿವಾ?
ಯಾಕ ಯಾಕಪ್ಪ ಅಂತ ಕೇಳಿದ್ರ, ತವ್ರ ಮನಿ ಒಳಗ ಅನತಮ್ರೆಲ್ಲ ಕೂಡಿ ಬಂಗಾರ ತಾಟ್ನ್ಯಾಗ ಊಟಕ್ಕೆ ಹಾಕಿ ಕೊಟ್ರು ಕೂಡ ಅಲ್ಲಿ ಹೆಣ್ಮಕ್ಳಿಗೆ ಕಿಮ್ಮತ್ತು ಸಿಗಂಗಿಲ್ಲ.
ಯಾಕ್ರಿವಾ? ಹೌದಪ್ಪ ಹೌದು. ಆ ಕಿಮ್ಮತ್ ಎಲ್ಲಿ ಸಿಗ್ತದ್ರಿವಾ?
ಗಂಡನ ಬಾಜು ಕೂತು ಒಂದು ಕಟಕ ರೊಟ್ಟಿ ತಿಂದ್ರೆ ಕಿಮ್ಮತ್ತು ಸಿಗ್ತದ ಕರೆ, ತವ್ರ ಮನ್ಯಾಗ ಎಂದೂ ಸಿಗಾಕ ಸಾಧ್ಯ ಇಲ್ಲ.
ಹೌದಲ್ರಿಪ್ಪ.
ಆ ಕಿಮ್ಮತ್ತು ಸಿಗಬೇಕಾದ್ರೆ ಏಸು ದಿನ ಇರ್ಬೇಕಾಕದ?
ಏಸ್ ಇರ್ಬೇಕ್ರಿಪ್ಪ, ಏಸ್ ದಿನ ಇರ್ಬೇಕಾಕದ?
ಒಂದ್ ದಿನ ಹೋಗುದದ, ಒಂದ್ ದಿನ ಇರುದದ, ಮೂರನೇ ದಿನಕ್ಕೆ ಹೊಳಮಡಿ ಬರುದದ.
ಹೌದ್ ಹೌದ್ರಿಪ್ಪ ಹೌದು.
3 ದಿನ ಇತ್ತಂದ್ರ ತವ್ರ ಮನಿ ನಂಬುದು, ನಾಲ್ಕನೇ ದಿನಕ್ಕೆ ಈ ಬಾವಾಗೊಳದು.
ಹೌದಾ? ಅಕ್ಕವ್ರು ನನ್ಗೆ ಭಾವ ಅನ್ಬೇಡ್ರಿ ನೀವು, ನಾ ಎರಡು ಮಕ್ಳು ತಂದಿದ್ದನ್ರಿ.
ನಿನಗ ಬಾವ ಯಾಕಂದನಂತ ಮುಂದೆ ಹೇಳ್ತೀನಿ.
ಇಲ್ಲಿ ನಿಮಗೊಂದು ಮಾತು ಕೇಳ್ತೀನಿ ನಾನು.
ಏನಂತ?
ತಾಯಿದಂದಿಗೆ ತವ್ರ ಮನೆ ಅಂದ್ರೆ 3 ದಿನ ಹಾದೈತಿ ಹೇಳ್ರಿ ನೀವು.
ಹೌದು
ಒಂದಿನ ಬರೋದು, ಒಂದಿನ ಹೋಗೋದು, ಒಂದಿನ ನಿಂದ್ರದು.
ಹೌದು.
ತಾವು 15 ದಿನ ನಿಂದ್ರಲೇ ತಿಂಗಳು ನಿಂದ್ರ ನಿಮಗ್ಯಾರು ಬ್ಯಾಡ ಅಂದಾರನ್ರಿ?
15 ದಿನ ತಿಂಗಳ ನಿಂದಿರ್ಬೇಕಾ?
ಏ ನಿಂದ್ರಲ್ರಿ.
ನೋಡುವ 15 ದಿನ ಆದ್ಮ್ಯಾಗ ನೀವು ಅನ್ನಗಳೆಲ್ಲ ಏನತ್ತೀರಿ?
ಏನತ್ತೀರಿವಾ?
ಯವ್ವ ಬಂದು ಭಾಳ ದಿನ ಆಗೈತಿ, 4 ರೊಟ್ಟಿ ಪದರ ಕಟ್ಕೊಂಡ್ ನಡಿ ನಿನ್ನ ಗಂಡನ ಮನೆಗೆ ಐತಿರಿ.
ಅಕ್ಕವ್ರು ನಾವೇನು ಅನ್ಬೇಕತ್ತನಲ್ರಿ, ನಮಗೂ ಹಿಂದೆ ರಿಸ್ಕ್ ಇರ್ತತ್ರಿ.
ಮತ್ತ ಅದಕ್ಕ ನೋಡು ನಮಗ ಆಗಲ್ದ ನಿಮ್ಮ ಹೆಂಡ್ರ ಮಕ್ಕಳು ತಗೊಂಡ್ ನಮಗೇನ್ ಮಾಡೋದದ?
ಹೌದೇವ ಹೌದು.
ಅದಕ್ಕ ನಿನಗ ಭಾವ ಅಂದಿದ್ದು.
Okay okay.
ಇವನ ಮಾತಿನ ಅರ್ಥ ಬರೇ ಕೇಳಾಕ ನಗು ಬರ್ಬೋದು ಕರೆ, ಹಿಂದೆ ಅನುಭವಿಸೋದು ಏನಿರ್ತದಲ್ಲ ಬಾಳ ಕಷ್ಟದ ಜೀವನ ಅದ.
ಏನ್ರಿಪ್ಪ? ಹೌದಲ್ರಿಪ್ಪ. ಹಾ ಹಾ, ಹೌದಲ್ರಿಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಮಕ್ಳು ತವ್ರ ಮನೆಗೆ ಬಂದ್ರಪ್ಪ ಅಂತ ಕೇಳಿದ್ರ, ಬಂದ ಕೂಡ್ಲೆ ಒಂದು ಚರಿಗೆ ನೀರು ಕೊಡಂತವ್ರು ಇರಬೇಕು.
ಯಾಕ್ರಿವಾ? ಹೌದು, ಇರ್ಬೇಕು.
ನನ್ನ ಮಗಳು ಯಾವಾಗ ಬರ್ತಾಳ ಅಂತೇಳಿ ದಾರಿ ಕಾಯ್ತಿರ್ಬೇಕು, ನಮ್ಮದ ಅಣುತನು ಕೇಳ್ತಿರ್ಬೇಕು, ನೆತ್ತಿಗೆ ಎಣ್ಣೆ ಹಚ್ಚಿ ಎರಿತಿರ್ಬೇಕು.
ಹೌದಪ್ಪ ಹೌದು ಹೌದು. ಹಾ ಹಾ,
ಅಲ್ಲಿ ತನ ತವ್ರ ಮನೆಗೆ ನಾವು ಹೋಗ್ತಿರ್ಬೇಕು.
ಹೌದಲ್ರಿಪ್ಪ.
ಯಾವಾಗ ಇದೆಲ್ಲ ಸಾಧ್ಯದಪ್ಪ ಅಂತ ಕೇಳಿದ್ರ, ತವ್ರ ಮನಿ ಒಳಗ ನಮ್ಮ ತಾಯಿ ತಂದೆ ಎಲ್ಲಿ ತನ ಬದುಕಿರ್ತಾರ ನೋಡ್ರಿ, ಅಲ್ಲಿ ತನ ಮಾತ್ರ ತವ್ರ ಮನ್ಯಾಗ ಹೆಣ್ಮಕ್ಳಿಗೆ ಚಂದದ.
ಯಾವಾಗ್ರಿವಾ? ಹೌದು, ಹೌದಲ್ರಿಪ್ಪ.
ಯಾವಾಗ ತಾಯಿ ತಂದೆ ಸಾಯ್ತಾರಲ್ಲ, ಆ ತವ್ರ ಮನಿ ನಮಗ ಬಂದದ.
ಹಾ ಹಾ, ಹೌದಲ್ರಿಪ್ಪ.
ಅದಕ್ಕೆ ಈ ಮಾತು ಹೇಳುದದ ವಸನ್ನ, ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ, ಆ ತಾಯಿ ತಂದೆ ತೀರಿದ ಮ್ಯಾಗ ಹೆಣ್ಮಕ್ಳಿಗೆ ತವ್ರ ಮನ್ಯಾಗ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಯಾಕ್ರಿವಾ? ತವರ, ಈ ಮಾತು ಯಾರಿಗೆ ಅರ್ಥ ಆಕ್ಕದ್ರಿಪ್ಪ?
ಎಲ್ಲಾ ಹೆಣ್ಮಕ್ಳಿಗೂ ಅರ್ಥ ಆಗ್ಲಿಲ್ಲ.
ಇದು ಯಾರ ಮನುಷ್ಯಗೆ ಹೋಗಿ ಮುಟ್ತದ್ರಿಪ್ಪ?
ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ದೊಡ್ಡಾಳಾದ ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ ಗಂಡನ ಪ್ರೀತಿ ಕಾಣಲಾರ್ದೆ, ಅತ್ತಿ ಮಾವರ ಆಸರ ತಾಳಲಾರ್ದೆ, ಗಂಡನ ಮನೆಯನ್ನ ಕಷ್ಟ ತಾಳಲಾರ್ದೆ ಪರದೇಶಿ ಹೆಣ್ಣು ಮಗಳು ಗಂಡನ ಮನ್ಯಾಗ ಕೂತು ವಿಚಾರ ಮಾಡ್ತಾಳ, ಇವತ್ತು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ, ನಮ್ಮ ಅಣ್ಣ ಏನೋ ತನ್ನ ಸಂಸಾರ ಜಂಜಾಟದೊಳಗ ನನ್ನ ಮರ್ತಿರ್ಬೋದು ಕರೆ, ನಮ್ಮ ಅಣ್ಣ ಮರ್ತಾನತ್ ಇವತ್ತು ನಾ ಮರಿದು ಬೇಡ.
ಹೌದು, ಕಳ್ಕೊಂಡು ಬೆಳೆದು ಹಾ ಹಾ ಹೌದಪ್ಪ. ಏನತ್ರಿಪ್ಪ? ಹೌದು, ಹೌದ್ರಿಪ್ಪ. ಹಾ ಹಾ
ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ, ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಹೆಂಡತಿ ಇರ್ತಾಳ, ನಮ್ಮ ಅಣ್ಣನ ಮಕ್ಳು ಇರ್ತಾವ, ಕಡಿಕ ನಮ್ಮ ಅಣ್ಣನ ಮಕ್ಕಳು ಮಾರೇರಿ ನೋಡಿ ಬರೋಣ ತಿಳ್ಕೊಂಡು ಆ ಪರದೇಶಿ ಹೆಣ್ಣು ಮಗಳು ಗಂಡನ ಮನೆ ಬಿಟ್ಟು ಓಡಿ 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 ತವ್ರ ಮನಿ ಬಾಗಲ್ದಾಗ ಬಂದು ನಿತ್ರ ಅಣ್ಣ ಅಣ್ಣನ ಹೆಂಡತಿ ಒಳಗ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ, ಬಾ ತಂಗಿ ಒಳಗತ್ತೊಂದು ಅನ್ನುತ್ತನು ಮಾತು ಕೇಳಲಿಲ್ಲ.
ಹಾ ಹಾ ಹೌದು, ಹೌದ್ರಿಪ್ಪ, ಹೌದು.
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ತವ್ರ ಮನಿ ಒಳಗ ಅಣ್ಣನ ಹೆಂಡ್ರ ಕಲಿ ತಮ್ಮನ ಹೆಂಡ್ರ ಕಲೆ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡು ಹೊಳಮಡಿ ಆ ತವ್ರ ಮನಿ ಅಂಗಳದಾಗ ನಿಂತು ಬಂದಿರಲ್ಲ, ಅವ್ರಿಗೆ ತಾಯಿ ಇರ್ಲಿಕ್ಕ ಪರದೇಶಿತನ ಏನು ಅನ್ನೋದು ಅರ್ಥಕ್ಕದ, ತಾಯಿ ಇಲ್ಲದ ಪರದೇಶಿತನ ಏನು ಅನ್ನೋದು ಅರ್ಥಕ್ಕದ.
ಹಾ ಹಾ ಹೌದು. ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ಆ ಪರದೇಶಿ ಹೆಣ್ಣು ಮಗಳು ಅಣ್ಣನ ಮನಿ ಬಾಗಲ್ದಾಗ ನಿಂತು ಭಗವಂತಗ ಬೈತಾಳ, ಯಪ್ಪಾ ಭಗವಂತ, ಅಂತ ಪಾಪ ನಾ ಏನು ಮಾಡಿನೋ, ಇನ್ನ ನನಗ ತಿಳಿಲಾರ್ದಂತ ವಯಸ್ಸೊಳಗ ನಮ್ಮ ತಾಯಿನ ಕಸ್ಕೊಂಡು ಕಡಿಕೆಯ ತಾಯಿಲ್ಲದ ಪರದೇಶಿ ಮಗಳಿಗೆ ಗಂಡನಿಂದರಿ ಸುಖ ಆದಿತ್ತಂತೇಳಿ ಮದುವೆ ಆಗಿ ಹೋದ್ರ ಗಂಡನ ಪ್ರೀತಿನೂ ನನ್ನಿಂದ ಕಸ್ಕೊಂಡು ಭಗವಂತ.
ಹೌದಾ? ನೆತ್ತು ಏನತ್ರಿಪ್ಪ? ಓ ಹಾ ಹಾ ಹೌದ್ರಿಪ್ಪ, ಹೌದಿಪ್ಪ, ಹೌದು,
ಕಡಿಕ ಅನ್ನ ಆಸ್ರಕ್ಕನಂತೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದು ನಿತ್ತನೋ, ಯಾರು ಕರೆದು ಒಂದು ಚರಿಗೆ ನೀರು ಕೊಡಲ್ದಂತ ಪರಿಸ್ಥಿತಿ ಇವತ್ತು ನನಗ ಬಂದದ.
ಹೌದು ಹೌದು.
ಇಂಥ ಪರಿಸ್ಥಿತಿ ಇವತ್ತು ಈ ಹೆಣ್ಣಿನ ಜನ್ಮಕ್ಕೆ ಬಂದದಂದ್ರ ಈ ಜನ್ಮ ಈ ಜನ್ಮಕ್ಕೆ ಇಡುದು ಬ್ಯಾಡ, ನನ್ನ ತಾಯಿ ತೇಕನ ಕರಕೋ ಅಂತೇಳಿ ಆ ಪರದೇಶಿ ಮಗಳು ಹೇಳ್ತಿದ್ಲು.
ಹಾ ಹಾ ಬೇಡ. ಹೌದ್ರಿಪ್ಪ, ಹೌದು.
ಬಸಣ್ಣ, ಈ ಹೆಣ್ಣಿನ ಜನ್ಮಕ್ಕೆ ರೊಕ್ಕ ರೂಪಾಯಿ ಏನಿರ್ಲಿಕ್ಕೂ ನಡಿತೈತಿ, ಆದ್ರ ಅತಿಯಾಗಿ ಪ್ರೀತಿಸೋ ಗಂಡರ್ ಇರಬೇಕು ಒಂದು, ಕಡಿಕ್ ನಮ್ಮ ಕಷ್ಟ ಹೇಳ್ಕೊಳಕ್ ತಾಯಿ ಮಡಿಲರ ಇರಬೇಕು ಒಂದು, ಎರಡೂ ಇರ್ಲಿಕ್ಕಂದ್ರ ಆ ಹೆಣ್ಣಿನ ಜನ್ಮ ನಾಯಿ ಕಿತ್ತ ಕಡಿಯಾಗಿ ಬಿಡ್ತದ.
ಏನ್ರಿವ? ಹೌದಿಪ್ಪ. ಒಂದು. ಹೌದ್ರಿಪ್ಪ, ಹೌದು. ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ನೋಡ್ರಿ, ನೀವು ತವ್ರ ಮನೆಗೆ ಹೋಗಿರ್ತೀರಿ, ಒಂದ್ ತಾಸು ನಿಮ್ಮ ತಾಯಿ ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗಕ್ಕದ.
ಹೌದು, ಹೌದ್ರಿಪ್ಪ,
ತಾಯಿ ಇಲ್ಲದ ಪರದೇಶಿ ಮಗಳು ಕೂಗಿ ಕೂಗಿ ತನ್ನ ಕಷ್ಟ ಹೇಳ್ಕೋಬೇಕತ್ತಾಳ, ಬರ್ಲಾರ್ದಂತ ಜಾಗಕ್ಕೆ ತಾಯಿ ಹೋಗ್ಯಾಡ್ರಿ ಅಂತ ಪರದೇಶಿ ಮಗಳು ಯಾರ ಮುಂದೆ ಹೇಳ್ಕೋಬೇಕು?
ಹೌದಿಪ್ಪ, ಹೌದು.
ಸತ್ತ ಸೊರಗದಾಗಿರುವಂತ ತನ್ನ ತಾಯಿನ ನೆನೆಸಿ ಹೇಳ್ತಾಳ ಬಸಣ್ಣ.
ಏನತ್ರಿಪ್ಪ?
ಹೆಂಗ ಕೇಳು, ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ, ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋ
ಹೇಳ್ರಿವ.
ಮರೆತೋದೆಯ.
ಕೈ ತುತ್ತ ತಿನ್ನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಿಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ ಬಿಟ್ಟೋಗ.
ನೋಡಾಕ ಬಿಟ್ಟೋಗಾಕ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ ಬಿಟ್ಟೋಗ.
ನನ್ನ ನೋಡಾಕ ಬಿಟ್ಟೋಗಾಕ.
ತೊಟ್ಟಿಲದಾಗ ಹಾಕಿ ತೂಗಿ ಜೋಗುಳ ಹಾಡಿದ,
ದಾಕಿ
ತಲಿ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ
ಹಸವ ತೊಟ್ಟಿ
ಇದ್ದೊಬ್ಬ ಮಗನು ನಿನ್ನ ಮಾಡಿ ಹೋದ,
ಹೋದ ಒಬ್ಬಂಟಿ
ಸುಖವು ಸಿಗಲೇ ಇಲ್ಲ ಈ ಸಂಸಾರ ಸೀಲು.
ಸೀಲು ಕೀಲಲ್ಲಿ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ ಬಿಟ್ಟೋಗ.
ನನ್ನ ನೋಡಾಕ ಬಿಟ್ಟೋಗಾಕ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟು.
ನನ್ನ ನೋಡಾಕ ಬಿಟ್ಟೋಗಾಕ.
ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗ ತಾಯದ,
ಗಾತ ಎದೆಯಲ್ಲಿ
ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಊರ್.
ಊರಿನಲ್ಲಿ
ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ
ನನ್ನ ಒಡಲಲ್ಲಿ ನನ್ನ ಒಡಲಲ್ಲಿ
ತೀರದು ಎಂದು ತಾಯಿ ಸತ್ತರು ಮರೆಯೇನು ನಾ, ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು ನಾ.
ತಾಯಿ ಋಣ ನಾನಿನ್ನ ತಾಯಿ ಋಣ ನಾನಿನ್ನ.
ಅದಕ್ಕೆ ಬಸನ್ನ ಹೆಣ್ಮಕ್ಳ ಕಳ್ಳ ಹೆಂಗಪ್ಪ ಅಂತ ಕೇಳಿದ್ರ, ಈ ಜನ್ಮಕ್ಕೆ ನಾ ಪರದೇಶ ಆಗಿರ್ಬೋದು ಕರೆ, ಮುಂದಿನ ಜನ್ಮದಾಗ ನನ್ನ ತಾಯಿ ತಂದೆ ನನ್ನ ಹೊಟ್ಯಾಗ ಮಕ್ಕಳಾಗಿ ಹುಟ್ಟಿ ಬರುವಂಗ ಕಳ್ಳ ಹೆಣ್ಮಕ್ಳ ಕಡೆ ಇರ್ತದ.
ಹೆಂಗ್ರಿಪ್ಪ? ಹೌದಾ? ಇರ್ತದಿವ.
ಇಲ್ಲೇನ ನನ್ನ ತಮ್ಮರು ಕೂಡಿರಲ್ಲ, ನಿಮಗೆ ಕೈ ಮುಗಿದೊಂದು ಮಾತು ಕೇಳೋದದ.
ಏನು ಕೇಳ್ಬೇಕತ್ರಿವ?
ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ನಿಮ್ಮ ತಂಗಿಯರೇ ಆಗ್ಲಿ, ಗಂಡನ ಮನ್ಯಾಗ ಕಷ್ಟನೇ ಇರ್ಲಿ ಸುಖಾನೇ ಇರ್ಲಿ, ನಿಮ್ಮ ಮನಿ ಬಾಗಲ್ದಾಗ ಬಂದು ನಿಂತ ಕಾಲಕ್ಕ ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ರೊಕ್ಕ ಕೊಡಬೇಡ್ರಿ, ರೂಪಾಯಿ ಕೊಡಬೇಡ್ರಿ, ಸೀರೆ ಕೊಡಬೇಡ್ರಿ.
ಹೌದಾ? ಹೌದಾ? ಹಾ ಹಾ. ಮತ್ತೆ ಏನು ಕೊಡತ್ರಿವ ಹೆಣ್ಮಗಳಿಗೆ?
ಆ ಹೆಣ್ಣು ಮಗಳನ್ನ ಒಳಗ ಕರೆದು ಒಂದು ಚರಿಗೆ ನೀರು ಕೊಟ್ಟು, ಯಾಕವ ತಂಗಿ ಆರಾಮದ್ಯಾ, ನಿನಗೆ ಎಟ್ಟ ಕಷ್ಟ ಇದ್ರು ಕೂಡ ನಿಮ್ಮ ಅಣ್ಣಾಗಿ ನಾ ಇರ್ತೀನಂತೆ ನಾಲ್ಕೇ ನಾಲ್ಕು ಧೈರ್ಯದ ಮಾತೇಳ್ರಿ. ಸತ್ತು ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಹೌದು ಹೌದ್ರಿಪ್ಪ.
ಅದಕ್ಕೆ ದಯವಿಟ್ಟು ನೀವು ಕಣ್ಣಾಗ ನೀರು ಹಾಕಬೇಡ್ರಿ.
ನಮ್ಮ ಅವ್ವಗಳನ್ನ ಅಳ್ಸ್ಯಾರಂದ್ರೆ ನಿಮ್ಗೆ ಸುಖ ಆಗಂಗಿಲ್ರಿ.
ಹಂಗಿಲ್ಲ ಬಸನ್ನ.
ಹೌದು.
ಯಾಕೆ ತಾಯಿ ಬದ್ದಲ್ ಹೇಳ್ಬೇಕಪ್ಪ ಅಂತ ಕೇಳಿದ್ರ, ಈ ಶ್ರಾವಣ ಸೀಸನ್ ಅಂದ್ರೆ ಇವತ್ತು ಹಾಡೋರ್ಗೆ ಒಂದು ಸೊಗ್ಗಿದ್ದಂಗ.
ಯಾಕ್ರಿವಾ? ಹೌದಪ್ಪ.
ಇವತ್ತ 15-16 ದಿನ ಆತು ಕಾರ್ಯಕ್ರಮ ಕಂಟಿನ್ಯೂ ನಡೆದಾವ.
ನಾ ಅಂತೂ 20 ದಿನ ಜಳಕನ ಮಾಡಿಲ್ರಿ.
ನಿನ್ಯಾರ ಕೇಳ್ಯಾರ ಈಗ? ನಾವು 15-20 ದಿನ ಆತು ಮನೆಗೆ ಹೋಗಿಲ್ಲ.
ಹೌದು.
ಇಲ್ಲಿ ಏನ್ ನಮ್ಮ ಅವ್ವಗಳು ಕೂತಾರ, ನಮ್ಮ ಅವ್ವನು ನಿಮ್ಮ ಹೊರಗೆ ಅವ್ರು ಅದಾರ.
ಹೌದ್ರಿಪ್ಪ.
ನಾನು ಎಂದೂ ನಮ್ಮ ತಾಯಿ ತಂದೆನ ಬಿಟ್ಟಿಲ್ಲ.
ಹಾ ಹಾ.
ಆದ್ರೆ ನಿಮ್ನೆಲ್ಲ ನೋಡಿದ ಕೂಡ್ಲೆ ಈಗ 15 ದಿನ ಆದ ಮ್ಯಾಗ ನಮ್ಮ ಅವ್ವನ ಜೀವ ನೆನೆಸ್ತಂದ್ರ ನಮ್ಮ ಮನೆಗೆ ಹೋಗಿ ನೋಡಿ ಬರ್ತೀನಿ.
ಹೌದ್. ಹೌದಲ್ರಿಪ್ಪ.
ಇಲ್ಲಿ ಎಷ್ಟೋ ಜನ ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರು ಇದೀರಿ.
ಹೌದ್ರಿಪ್ಪ.
ಅಕಸ್ಮಾತಾಗಿ ನಿಮಗೂ ಜೀವ ನೆನೆಸಿತ್ತಂದ್ರ ಹೆಂಗ್ ಮಾಡಬಹುದು ಅನ್ನೋಂಥದ್ದು ಒಂದು ಮಾತು ಹೇಳೋ ಸಲುವಾಗಿ ಈ ಮಾತು ಹೇಳಿವಿ.
ಹಾ ಹಾ. ಹೌದಲ್ರಿಪ್ಪ.
ದಯವಿಟ್ಟು ನೀವು ಕಣ್ಣಾಗ ನೀರು ಹಾಕಬೇಡ್ರಿ. ಆ ಮಕ್ಕಳ ಮುಂದೆ ತಾಯಿ ಆಗ್ಲಿ, ತಾಯಿ ಮುಂದೆ ಮಕ್ಕಳಾಗ್ಲಿ ಕಣ್ಣಾಗ ನೀರು ಹಾಕಿದ್ರ ಆ ಕಳ್ಳಿಗೆ ಭಾಳ ಸಂಕಟ ಆಕ್ಕದ.
ಅಕ್ಕವ್ರ ನಿಮಗೊಂದು ಮಾತು ಕೇಳ್ತೀನಿ ನಾನು.
ಏನಂತ
ನಮ್ಮ ಅವ್ವಗಳು ಅಳ್ಳಾಕತ್ತಾರನ್ರಿ?
ಅವ್ರು ಅಳಾಕತ್ತಾರ.
ಅಳ್ಳಾಕತ್ತಿಲ್ರಿ ಅವರು, ಕಣ್ಣಿಗದು ಉಗುಳಾದು ಹಚ್ಕೊಂಡಾರ ನೋಡ್ರಿ.
ಮತ್ತ ನಿಮ್ ಹೋಗಾಗ ಬಡಸ್ಕೊಂಡಕ್ಕಿ ಹೆಂಗ ಕೇಳ.
ಓಕೆ ರೀ, ಓಕೆ ಹೇಳ್ರಿವಾ.
ತೊದಲಬಾಗಿ ಮಾಳು ಕ್ಯಾಲಿ ಬರ
ಬರದನು ತಾಳ ಬಾರಿಸಿದಂಗ
ತೊದಲಬಾಗಿ ಬಾಳಣ್ಣ ಕ್ಯಾಲೆ ಬರದರು ತಾಳ ಬಾರಿಸಿದಂಗ.
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು
ಸಾಧು ಕೊಕ್ಕಿಲ್ಲ ನಂಗ
ಜನ ಅಂದಾರ್ ಕಾಮಿಡಿ ಕಿಂಗ.
ಹಿಂಗ
ಬಾಳಿಲ್ಲ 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 ಹೋಗೋನು ಬಾರ ಅವ್ರ ಕೋಡ
ಬಾಳಿಲ್ಲ ದೂರ ಊರ
ಬೀರನ್ನ ದೇವರದು ಜಾತರಿ ನೋಡಿದರ ಜನ.
ಜಲಮ ಉದ್ಧಾರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ,
ಬಂದಾರ ಭಕ್ತಾರ,
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ.
ಬಂದಾರ ಭಕ್ತಾರ.
ಏ ಬೀರಣ್ಣ ದೇವರಿಗೆ ಭಕ್ತಿ ಇಲ್ಲ ದುಡದರ ಬಾಳೆಲ್ಲ
ಬಾಳಲ್ಲ ಬಂಗಾರ, ಬಾಳಲ್ಲ ಬಂಗಾರ.
ಆ ಏ
ಏ ಬಾಳಿಲ್ಲ ಬಾಳಿಲ್ಲ ಏ ಬಾಳಿಲ್ಲ ಬಾಳಿಲ್ಲ ದೂರ ಅವ್ರ.
ಏ ಆ ಬಾಳಿಲ್ಲ ದೂರ ಹೋಗೋಣ ಬಾರ ಅವ್ರ ಕೋಡ ಓರ.
ಏ ಬೀರಣ್ಣ ದೇವರ ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ವೀರಣ್ಣ ದೇವರ ಜಾತ್ರೆ ನಡೆದ ಎಷ್ಟೊಂದ ಸುಂದರ
ಅವ್ರ ಕೋಡ ಗ್ರಾಮಕ್ಕ ಭಕ್ತರ ಬರತಾರ ಗಿಣ್ಣಿ ಹಿಂಡ ಬಂದಂಗ.
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಬೀರದೇವ್ರ ಪವಳ.
ಪೌಳ್ಯಾಗ
ತೊದಲಬಾಗಿ ಗ್ರಾಮಕ್ಕ ಭಕ್ತರ ಬರತಾರ ಗಿಣ್ಣಿ ಹಿಂಡ ಬಂದಂಗ.
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಡ್ಡಿಸಿದ್ನ ಪವಳ.
ಪೌಳ್ಯಾಗ
ತೊದಲಬಾಗಿ ಮಾಳು ತಾಳ ಬಾರಿಸಿದಂಗ
ಕ್ಯಾಲೆ ಬರದಾರ ತೊದಲಬಾಗಿ ಮಾಳಣ್ಣ ಕ್ಯಾಲೆ ಬರದಾರ ತಾಳ ಬಾರಿಸಿದಂಗ
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೊಕಿಲನಂಗ.
ನಂಗ
ಜನ ಅಂದಾರ್ ಕಾಮಿಡಿ ಕಿಂಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಅವ್ರ ಕೋಡ
ಏ ಓರ.
ಬೀರಣ್ಣ ದೇವರದು ಪವಾಡ ನೋಡಿದರ
ಜನ್ಮ ಉದ್ಧಾರ.
ನಂಬಿಕೆ ಇಟ್ಟು ಹಂಬಲದಿಂದ
ಬಂದಾರ ಭಕ್ತರ.
ನಂಬಿಕೆ ಇಟ್ಟು ಹಂಬಲದಿಂದ
ಬಂದಾರ ಭಕ್ತರ.
ಏ ಬೀರಣ್ಣ ದೇವರಿಗೆ ಭಕ್ತಿ ಇಲ್ಲ ದುಡದಾರ.
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಏ ಬಾಳಿಲ್ಲ, ಬಾಳಿಲ್ಲ, ಬಾಳಿಲ್ಲ.
ಬಾಳೆಲ್ಲ ದೂರ ಹೋಗೋಣ ಬಾರ ಅವ್ರ ಕೋಡ ಓರ.
ಏ ಬೀರಣ್ಣ ದೇವರ ಜಾತ್ರೆ ನಡೆದೈತಿ
ಎಷ್ಟೊಂದು ಸುಂದರ.
ಬೀರಣ್ಣ ದೇವರದು ಜಾತರಿ ನೋಡಿ.